ಅವ್ರ ಮ್ಯಾಲಿನೊಳಗ ಉಮೇಶ್ ಮಾಸ್ತರ್ ಅಂತೇಳಿ ಬಂದಾರ.
ಉಮೇಶ್ ಮಾಸ್ತರ್ ಉಮದಿ ಅವರು?
ಇಲ್ಲ ಇಲ್ಲ, ಉಮೇಶ್ ಮಾಸ್ತರ್ ಗೊಬ್ಬರವಾಡಿ ಅವರು. ಆ ಮಾಸ್ತರ್ ಅವ್ರು ಬಂದಾರ.
ಹೌದು.
ಆ ಮಾಸ್ತರ್ ಅವರು ಕೂಡ ಸ್ವಲ್ಪ ನಾವು ಚರ್ಚೆ ಮಾಡ್ಬೇಕಾಗ್ಯದವಲ್ಲ.
ಹೌದು ಹೌದು, ಮಾಡ್ರಪ್ಪ.
ಏನ್ ಚರ್ಚೆ ಅಂತ ಕೇಳಿದ್ರ?
ಏನಪ್ಪ?
ಸಂವಾದ ರೂಪದೊಳಗ ಜಗತ್ತಿನೊಳಗ ದೇವರು ಶ್ರೇಷ್ಠದನೋ ಏನು ಗುರು ಶ್ರೇಷ್ಠದನೋ?
ಹೌದು.
ಏನು ತಾಯಿ ಶ್ರೇಷ್ಠದಳೋ ಏನು ಮಗ ಶ್ರೇಷ್ಠದನೋ?
ಹೌದು ಹೌದು, ಎರಡು ಯಾವ್ದೋ ಹೇಳ್ತಾರೆ ಅವರು.
ದೇವರು ಮತ್ತು ಗುರು, ತಾಯಿ ಮತ್ತು ಮಗ, ಇವು ಸಂವಾದ ರೂಪದೊಳಗ ಒಂದು ಎರಡು ವಿಷಯ ಅದಾವ.
ಹೌದು. ಹೌದು. ಹೌದು ಹೌದು.
ನಮ್ಮ ಉಮೇಶ್ ಮಾಸ್ತರ್ ಅವ್ರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಳ್ಳಿ.
ಹೌದು.
ಬಿಟ್ಟಿದ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಹೌದು ಹೌದು.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತಾ
ಏನಪ್ಪ?
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಬಂದು ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು 700 ವರ್ಷ, ಅರಿಯದು 700 ವರ್ಷ ಜಗತ್ತನ್ನ ಸಂಚಾರಗೈದು
ಹೌದು ಹೌದು, ಅವ್ರು ಯಾರಪ್ಪ?
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು ರೇವಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಹೌದು ಹೌದು.
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಅವ್ರು ಯಾರಪ್ಪ?
ಸೂರಮದೇವಿಯ ಸುತ ಪರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಅವ್ರು ಯಾರಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಅವ್ರು ಯಾರಪ್ಪ?
ಕಾಡಿತ ಗುರುವಿಗೆ ಹುಲಿಗಿಂಡವನ್ನು ತಂದ ಉಳಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಿಸಿ ಹುಲಜಂತಿ ಅನಿಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು.
ಹೌದು ಹೌದು.
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಡಿದ್ರನ್ನ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ
ಹೌದು ಹೌದು. ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಅವ್ರು ಯಾರಪ್ಪ?
ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ
ಹೌದು.
ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಮೂಡಿಸಿರ್ತಕ್ಕಂಥವ್ರು.
ಹೌದು ಹೌದು. ಹೌದು, ಅವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಹೆಜ್ಜರಿಗೆ ಗ್ರಾಮದಲ್ಲಿ ಕಂತಿ ಕಳೆದಿರತಕ್ಕಂಥ ಬುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ.
ಹೌದು ಹೌದು. ಹೌದು ಹೌದು.
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಮರ್ಪಿಸಿ.
ಯಾರಪ್ಪ? ಅವ್ರು ಯಾರಪ್ಪ? ಹೌದು ಹೌದು.
ಅದೇ ರೀತಿ ಬಾಗೋಡಿ ಸಿದ್ದೇಶ್ವರನ ಪಟ್ಟದಾಳಾಗಿರ್ತಕ್ಕಂಥವ್ರು ಲಿಂಗೈಕ್ಯ ಆಗಿ ಕೈಲಾಸವಾಸಿಗಳಾಗಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ನಮ್ಮ ಮಲ್ಲಪ್ಪ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರವನ್ನು ಸಮರ್ಪಿಸಿ.
ಅವ್ರು ಯಾರಪ್ಪ? ಹೌದು ಹೌದು. ಹೌದು. ಸಮರ್ಪಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಸಮರ್ಪಿಸಿ.
ಹೌದು ಯಾರ್ರಿ? ಹೌದು. ಹೌದು ಹೌದು.
ಅದಕ್ಕೆ ಮಲ್ಲಪ್ಪಣ್ಣ, ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಲ್ಲಪ್ಪ ಮುತ್ಯನ ಒಂದು ಪುಣ್ಯತಿಥಿಯ ಸಲುವಾಗಿ ರಾತ್ರಿಯ ಜಾಗರಣೆಗೋಸ್ಕರವಾಗಿ ವಡ್ಡಿವಾಲದ ಶಿವಾಶ್ರಮದ ಡೊಳ್ಳಿನ ಪದಗಳು ನಡೀಲಿ ಅಂತ ಹೇಳಿ ಎರಡ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದು. ಏನಪ್ಪ? ಹೌದಾ? ಹೌದು ಹೌದು. ಹೌದು ಹೌದು. ಬರ ಮಾಡ್ಕೊಂಡ್ರ.
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ಒಂದು ಇದೇ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾರ ಸಂಘ.
ಯಾವ್ರಪ್ಪ? ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು.
ನಮ್ಮ ಜೊತೆಯಲ್ಲಿ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಮಲಾಬಾದ ಗ್ರಾಮದ ನಿಂಗರಾಯ ದೇವರ ಡೊಳ್ಳಿನ ಕಲಾಗಾರ ಸಂಘ.
ಹೌದು. ಹೌದು. ಹೌದು ಹೌದು.
ಹೊಸ ಮೇಳ.
ಹೌದು.
ನಮ್ಮ ಎಲ್ಲೋಡನ ಮೇಳದವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಬಂದಾರ.
ಹೌದು ಹೌದು. ಇರ್ಲಿ ಇರ್ಲಿ.
ಇವೆರಡೂ ಮೇಳ, ಎರಡೂ ಮೇಳಿನ ಅನೇಕ ಲೋಪದೋಷಗಳಾಗ್ತಾವ.
ಹೌದು ಹೌದು.
ಆ ತಪ್ಪನ್ನದ ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಎಲ್ಲೋ ಅಣ್ಣರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಅವ್ರ ಮ್ಯಾಲಿನೊಳಗೆ ಉಮೇಶ್ ಮಾಸ್ತರ್ ಅಂತೇಳಿ ಬಂದಾರ.
ಅಪ್ಪನಲ್ವ? ಹೌದು ಹೌದು. ಏನ್ರಿ ಮತ್ತ? ಉಮೇಶ್ ಮಾತಾಡಿದ್ರೆ ಉಮರಿ ಅವರು.
ಇಲ್ಲ ಇಲ್ಲ, ಉಮೇಶ್ ಮಾಸ್ತರ್ ಗೊಬ್ಬರವಾಡಿ ಅವರು.
ಹಾ.
ಆ ಮಾಸ್ತರ್ ಅವ್ರು ಬಂದಾರ.
ಹೌದು ಹೌದು.
ಆ ಮಾಸ್ತರ್ ಅವರು ಕೂಡ ಸ್ವಲ್ಪ ನಾವು ಚರ್ಚೆ ಮಾಡ್ಬೇಕಾಗ್ಯದ ಮಲ್ಲ.
ಹೌದು ಹೌದು, ಮಾಡ್ರಪ್ಪ.
ಏನ್ ಚರ್ಚೆ ಅಂತ ಕೇಳಿದ್ರ, ಸಂವಾದ ರೂಪದೊಳಗ ಜಗತ್ತಿನೊಳಗ ದೇವರು ಶ್ರೇಷ್ಠದನೋ ಏನು ಗುರು ಶ್ರೇಷ್ಠದನೋ, ಏನು ತಾಯಿ ಶ್ರೇಷ್ಠದಳೋ ಏನು ಮಗ ಶ್ರೇಷ್ಠದನೋ?
ಏನಪ್ಪ? ಹೌದು. ಹೌದು. ಹೌದು ಹೌದು. ಎರಡು ಯಾವುದೇ ಹೇಳ್ತಾರೆ ಅವರು.
ದೇವರು ಮತ್ತು ಗುರು, ತಾಯಿ ಮತ್ತು ಮಗ, ಇವು ಸಂವಾದ ರೂಪದೊಳಗ ಒಂದು ಎರಡು ವಿಷಯ ಅದಾವ.
ಹೌದು. ಹೌದು. ಹೌದು ಹೌದು.
ನಮ್ಮ ಉಮೇಶ್ ಮಾಸ್ತರ್ ಅವ್ರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಳ್ಳಿ, ಬಿಟ್ಟಿದ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಹೆಚ್ಚಿಗೆ ಮಾತುಗಳನ್ನ ಆಡದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹೌದು. ಹೌದು. ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಹೌದು.